Hi friends, Maja Talkies Charan YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಏನಂದರೆ ನಿನ್ನೆ ಒಂದು ಖುಷಿಯ ವಿಚಾರ ಏನಂತ ಅಂದರೆ, ಅಭಿಮನ್ಯು ಆನೆ ತುಂಬ ಡೇಂಜರ್ ಆಗಿರುವಂತಹ ಕರಡಿ ಕಾಡಾನೆಯನ್ನು ಕ್ಯಾಪ್ಚರ್ ಮಾಡಿದೆ, ಅಂದರೆ ಹಿಡ್ದಿದೆ. ಈ ಕರಡಿ ಕಾಡಾನೆ ನಮ್ಮ ಸಕಲೇಶ್ಪುರ ಮತ್ತು ಮೂಡಿಗೆರೆ ಮತ್ತು ಈ ಬೇಲೂರು ತಾಲೂಕಲ್ಲಿ ತುಂಬ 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 ಪ್ರಾಬ್ಲಮ್ ಮಾಡ್ತಿದ್ದಂಥ ಕಾಡಾನೆ. ಅಂದರೆ ಅದು ಯಾರಾದರೂ ಜನನ ನೋಡಿದ್ರೆ ಹೋಗಿ ಹೊಡೆಯೋದು, ಹಿಂದೆಯಿಂದ ಓಡೋಗ್ಬಿಟ್ಟು ಹೊಡೆದಾಕ್ತಿತ್ತು. ಯಾವ ಜನನೂ ನೋಡಿದ್ರೂ ಹೊಡೆದಾಕ್ತಿತ್ತು. ಸೊ ಹಂಗಾಗಿ ಆ ಕಾಡಾನೆನ ಹಿಡ್ದಿರೋದ್ರಿಂದ ಜನಗಳಿಗೂ ತುಂಬ ಖುಷಿಯಾಗಿದೆ. ಅಭಿಮನ್ಯು ಟೀಮ್ನ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆದಿರೋದು. ಇಲ್ಲಿ ಸುಗ್ರೀವ, ಧನುಂಜಯ, ಹರ್ಷ, ಭೀಮ ಈ ಎಲ್ಲ ಕಾಡಾನೆಗಳೂ ಭಾಗವಹಿಸಿದ್ದು ಈ ಟೀಮಲ್ಲಿ. ಸೊ ಈ ಕಾಡಾನೆನ ಹಿಡ್ದಿರೋದ್ರಿಂದ ಎಲ್ಲರಿಗೂ ತುಂಬ ಖುಷಿಯಾಗಿದೆ. ಸೊ ಒಂದೇನಂತ ಅಂದರೆ, ಅಭಿಮನ್ಯು ತುಂಬ ಚಾಣಾಕ್ಷತನದಿಂದ ಈ ಕೆಲಸನ ಮಾಡಿದ್ದಾನೆ. ಯಾಕೆ ಅಂತ ಅಂದರೆ, ಕ್ಯಾಂಪಿಂದ ಬಂದಿದ್ದಿದ್ದು ಏಳು ಆನೆ ಬೇರೆ ಇದ್ದು, ಸೊ ಅದೇ ಅಭಿಮನ್ಯು ಬಿಟ್ಟು ಸುಗ್ರೀವ, ಧನಂಜಯ, ಹರ್ಷ, ಪ್ರಶಾಂತ ಈ ಆನೆಗಳಿದ್ದು. ಅಭಿಮನ್ಯು ಡೈರೆಕ್ಟಾಗಿ ಲೊಕೇಶನ್ನಿಗೆ ಬಂದಿರೋದು. ಸೊ ಒಂದು ಅದೃಷ್ಟ ಏನಂತ ಅಂದರೆ, ಸುಗ್ರೀವ ಏನಿತ್ತು, ಸುಗ್ರೀವ ಮೊದಲು ಕರಡಿ ಜೊತೆ ಫೈಟಿಂಗ್ ಬಿದ್ದಿದ್ದ. ಸೊ ಇನ್ನು ಸ್ವಲ್ಪ ಹತ್ತು ಇಪ್ಪತ್ತು ನಿಮಿಷ ಆಗಿದ್ರೂ ಆ ಕರಡಿ ಸುಗ್ರೀವನ ಹೊಡೆದಾಕೋ ಪರಿಸ್ಥಿತಿ ಇತ್ತು. ಸೊ ಅಷ್ಟರಲ್ಲಿ ಅಭಿಮನ್ಯು ಬಂದು ಟೇಕ್ ಆಫ್ ಮಾಡಿಬಿಟ್ಟು ಕರಡಿನ ಜೊತೆ ಸುಮಾರು ನಲವತ್ತೈದರಿಂದ ಐವತ್ತು ನಿಮಿಷಗಳ ಕಾಲ ಗುದ್ದಾಡಿ, ಆಮೇಲೆ ಡಾಟ್ ಮಾಡಿ, ನಂತರ ಕರಡಿನ ಕ್ಯಾಪ್ಚರ್ ಮಾಡಿ ಹಿಡಿದು ಮತ್ತು ಅದನ್ನು ದುಬಾರಿ ಕ್ಯಾಂಪಿಗೆ ತೊಗೊಂಡೋಗಿದ್ದಾರೆ. ದುಬಾರಿ ಕ್ಯಾಂಪಲ್ಲಿ ತೊಗೊಂಡೋಗಿ ಅಲ್ಲಿ ಟ್ರೈನಿಂಗನ್ನು ಕೊಡೋಕ್ಕೆ ಅಂತ ಮಾಡಿದ್ದಾರೆ. ಯಾಕೆಂದರೆ ಇದು ಚಿಕ್ಕ ವಯಸ್ಸಿಂದಾಗಿದ್ದು ತುಂಬ ಸ್ಟ್ರೆಂತ್ ಆಗಿರೋದ್ರಿಂದ ಕರಡಿ ಕಾಡಾನೆನ ದುಬಾರಿ ಕ್ಯಾಂಪಿಗೆ ತಗೊಂಡೋಗಿದ್ದಾರೆ ಟ್ರೈನಿಂಗ್ ಕೊಡೋಕ್ಕೆ. ನೋಡಿ, ಇದು ಎರಡು ಮೂರು ದಿನದ ಹಿಂದೆ ಎರಡು ಕಾಡಾನೆ ಜೊತೆ ಫೈಟಿಂಗ್ ಬಿದ್ದಿತ್ತು ಈ ಕರಡಿ.